ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ. ಕೈ ಯಾರು ಅಡ್ಡ ಇಡ್ಬೇಡಿ. ಕೈ ಅಡ್ಡ ಇಡ್ಬೇಡಿ.
ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜ್ ಬಿ ಶೆಟ್ಟಿ ಅವರು. ಅವ್ರು ಇನ್ನು ಒಳಗಡೆನೆ ಇದ್ದಾರೆ, ಅವ್ರು ಬಿಸಿ ಇದ್ದಾರೆ ನನ್ನ ಮದುವೆ ಕೆಲಸದಲ್ಲಿ.
ಈಗ ಇವತ್ತು ಮದುವೆ
ನಮ್ಮ ಮನೆ ಮೆಂಬರ್ ಅಂತ ಪ್ರೀತಿ ಹೇಳ್ತಾರೆ, ಮನೆ ಮಗಳು ಅನ್ನೋ ತರ.
ಹಾ, ಅವ್ರು ಹೇಳಿದ್ರು ಅನು ಮದ್ವೆ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಮುಂಚೆನೆ ಇವ್ರನ್ನ ನೋಡಿದ್ರು. ಇವರಿಬ್ರು ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ಅಲ್ಲ ರೋಷನ್? ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು. ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡ್ಕೊಟ್ಟಿದ್ದು. ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ. ಫಸ್ಟ್ ಟೈಮ್ ನಾವೆಲ್ಲೂನು ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇಲ್ಲ. ಇವತ್ತು ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗೆ ಬ್ಲೆಸ್ ಮಾಡಿದ್ದಾರೆ ಅಂತ. ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ, ನಾವು ತುಂಬಾ ಬಿಲೀವ್ ಮಾಡ್ತೀವಿ. ಅಜ್ಜನೇ ಇವತ್ತು ಅವ್ರನ್ನ ಕಳ್ಸಿದ್ರು. ಅಷ್ಟು ಖುಷಿ ನನ್ಗೆ ಆಯ್ತು.
ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್, ಇವಾಗ ಜನಕ್ಕಿರುತ್ತೆ ಮತ್ತೆ ಯಾವಾಗ?
ನಾಡಿನಿಂದ ನನ್ನ ಕೆಲಸ ಶುರು.
ವಿಂದಾಮಹೆ ಬಹೂಂಸ್ತೆ ಸಂತು ಜರದಷ್ಟಯ ಜಷ್ಟಯ. ಮುಂದಿನ ಕಾಲದಲ್ಲಿ ಹಣಗಳು ಸಂಪತ್ತುಗಳು ಎಲ್ಲ ಬೇಕು, ಗೊತ್ತಾಯ್ತಲ್ಲ? ಆಗಿನ ಮುಂದಿನ ಕಾಲದಲ್ಲಿ ನಮ್ಮ ಸಂಪಾದನೆಗೆ ಇವಳು ಸಹ ನಿಮ್ಮೊಟ್ಟಿಗೆ ಸೇರಿಕೊಂಡು ನಿಮ್ಮ ಇನ್ನೂ ಸಹ ಮುಂದೆ ಅಭಿವೃದ್ಧಿ ಆಗುವ ಹಾಗೆ ಮೂರನೇ ಹೆಜ್ಜೆ. ಎಲ್ಲ ಹೆಜ್ಜೆಗಳು ಯಾಕಂದ್ರೆ ಸುಖ ಕಷ್ಟಗಳು ಮತ್ತು ದುಃಖಗಳು ಬರ್ತದೆ. ಆವಾಗ ಸುಖದೊಟ್ಟಿಗೆ ಸಹ ಹೆಜ್ಜೆ ಇಡಬೇಕು, ದುಃಖದೊಟ್ಟಿಗೆ ಸಹ ಹೆಜ್ಜೆ ಇಡಬೇಕು. ಹಾಗೆ ಆಯ್ತಾ? ಇನ್ನೊಂದು ಹೆಜ್ಜೆ. ಮಾಯೋ ಭವ್ಯಾಯ ಚತುಷ್ಪದಿ.
ಲಾಸ್ಟ್ ಇಯರ್ ನಾವು ಮಹಾನಟಿ ಮಾಡಬೇಕಾದ್ರೆ ಅಲ್ಲಿ ಪರಿಚಯ ಮಾಡಿಸಿ ನಮಗೆ ಮಾತಾಡಿದ್ರು. And Roshan is a very good cook, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ನಮಗೆಲ್ಲ ಒಂದಷ್ಟು ಬಿರಿಯಾನಿ ಗಿರಿಯಾನಿ ಮಾಡಿ ತಂದ್ಕೊಟ್ರು ಸೆಟ್ಟಿಗೆ. ಸೊ ಹಾಗಾಗಿ ಅಲ್ಲಿಂದ ಒಂದು ಒಡನಾಟ. ಅಂಡ್ ರೋಷನ್ ಅವ್ರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಅಂಡ್ ಸೋನಲ್ ಬರ್ತಿದೆ, ಅವರಿಬ್ಬರು ಕೊಂಕಣಿ. ಸೊ ಹಾಗಾಗಿ ಅದೊಂದು ಕನೆಕ್ಷನ್ ಇದೆ ಅಲ್ಲಿ.
ಆಕ್ಚುಲಿ ಯಾರು ಹೇಳಿದ್ರು ನಂಬಲ್ಲ, ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ. It's simple love story. ನಾವಿಬ್ರು ಫ್ರೆಂಡ್ಸ್ ಆದ್ವಿ, ಕಾಫಿ ಕುಡಿದ್ವಿ, ನಂಗೆ ಅವ್ರು ಇಷ್ಟ ಆದ್ರು, ಅವ್ರಿಗೆ ನಾನ್ ಇಷ್ಟ ಆದೆ, ಲವ್ ಆಯ್ತು, ಮದ್ವೆ ಆಗಿ ನಿಮ್ ಮಧ್ಯೆ ಕೂತಿದೀವಿ.
ಮೇಡಮ್, ಏಕಾಂಗಿ ನಿರೂಪಣೆಗೆ ಬ್ರೇಕ್ ಬಿದ್ದಿದೆ.
ಸರ್ ಅವರ ದೊಡ್ಡ ಅಭಿಮಾನಿ ಅಂತ ಏನಂತ?